Hi hello friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಸೀರೆ 5 ನಿಮಿಷದಲ್ಲಿ ಯಾವ ರೀತಿ ಉಡ್ಸೋದು, ಸೊ ತುಂಬ ಯೋಚನೆ ಮಾಡ್ತಾ ಇದ್ದರೆ, ಹಾಗಾದರೆ ನನ್ನ ವಿಡಿಯೋದಲ್ಲಿ ನೀವು ಈ ವಿಷಯನ ನೀವು ತಿಳ್ಕೊಂಬರ್ಬೋದು ಆರಾಮಾಗಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ. ನಾನೀಗ ತೋರಿಸ್ತಾ ಇರೋದು ಕೇವಲ 5 ಮಿನಿಟ್ಸಲ್ಲಿ ಸೀರೆ ಯಾವ ರೀತಿ ಉಡ್ಸೋದು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಏನು ಯೋಚನೆ ಮಾಡಬೇಡಿ, ಅದೇ ರೀತಿಯ ಸ್ಯಾರಿ ಪಿನ್ ಸಹ ಬಂದಿದೆ. ಕೇವಲ 5 ನಿಮಿಷದಲ್ಲಿ ಉಡಿಸುವಂತಹ ಸ್ಯಾರಿಗಳು ಬಂದಿವೆ ಮಹಾಲಕ್ಷ್ಮಿಗೆ ಅಂತಲೇ ಹೇಳಿ. ತುಂಬ ಈಸಿಯಾಗಿ ಸಿಗ್ತಾ ಇದೆ ಮಾರ್ಕೆಟಲ್ಲಿ, ತುಂಬ ರೇಟು ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ನಾನು ಮತ್ತೆ ಸೀರೆಯಲ್ಲಿ ಯಾವ ರೀತಿ ಮಹಾಲಕ್ಷ್ಮಿಗೆ ಸೀರೆ ಉಡಿಸ್ಬೇಕು ಅನ್ನೋದನ್ನ ಈ ಒಂದು ಸೀರೆಯಲ್ಲಿ ಬ್ರೀಫಾಗಿ ತೋರಿಸ್ತಾ ಇರೋದು ನೋಡ್ತಾ ಇರ್ಬೋದು. ತುಂಬ ಈಸಿಯಾಗಿ ಈ ಸೀರೆನ ಉಡಿಸ್ಬೋದು. ಫಸ್ಟು ನಾವು ನೆರಿಗೆ ಪಿನ್ ಮಾಡ್ಕೊಬೇಕು. ಹಾಗೆ ಮತ್ತು ಸೆರಗು ಫಸ್ಟು ಪಿನ್ ಮಾಡಿ ಫೋಲ್ಡ್ ಮಾಡಿ ಮಡಗ್ತೀವಿ. ಆನಂತರ ನೆರಿಗೆ ಎಲ್ಲ ಪಿನ್ ಮಾಡಿ ಈ ಥರ ಬಟ್ಟೆ ಕ್ಲಿಪ್ ಹಾಕಿ ಆನಂತರ ಎಲ್ಲ ರೆಡಿ ಮಾಡಿ ಆನಂತರ ಕಳ್ಶಕ್ಕೆ ಉಡ್ಸೋದ್ರಿಂದ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೈಟ್ ಎಲ್ಲ ಕೆಲಸ ಮುಗಿಸಿ ಈ ರೀತಿ ರೆಡಿ ಮಾಡ್ಕೊಬೋದು ಮಹಾಲಕ್ಷ್ಮಿನ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ಉಡಿಸ್ಬೋದು ಸೀರೆನ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಯಾಕೆ ನೈಟೆಲ್ಲ ನೀಟಾಗಿ ಈ ಥರ ಎಲ್ಲ ಮಾಡಿಕೊಂಡು ಫೋಲ್ಡ್ ಮಾಡಿ ಐರನ್ ಮಾಡಿ ಬಟ್ಟೆ ಕ್ಲಿಪ್ಪೆಲ್ಲ ಹಾಕಿ ರೆಡಿ ಮಾಡಿಕೊಂಡ್ರೆ ಕೇವಲ 5 ನಿಮಿಷದಲ್ಲಿ ಮಹಾಲಕ್ಷ್ಮಿಗೆ ಯಾರ ಸಹಾಯನೂ ಇಲ್ದಂಗೆ ನೀವು ಒಬ್ಬರೇ ಆರಾಮಾಗಿ ಸ್ಯಾರಿ ಉಡಿಸ್ಬೋದು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇರುವ ಸ್ಕ್ರೀನಲ್ಲಿ ಕೇವಲ 5 ನಿಮಿಷದಲ್ಲೆಲ್ಲ ಸ್ಯಾರಿ ಉಡ್ಸೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಕಡೆಯದಾಗಿ ಮಹಾಲಕ್ಷ್ಮಿಗೆ ಸೀರೆ ಉಡ್ಸಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂದ್ಬಿಟ್ಟು ನೀವು ನೋಡ್ಬೋದು. ಹಾಗೆ ಬನ್ನಿ, ನಾನೀಗ ಮುಖೋಡದ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನೀವು ಬರೀ ಪ್ಲೈನ್ ಮುಖೋಡ ಇದ್ದರೆ ಸೊ ಆ ಮುಖೋಡಕ್ಕೆ ಯಾವ ರೀತಿ ಡೆಕೋರೇಷನ್ ಮಾಡ್ಬೋದು ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಸೊ ಪ್ರತಿಯೊಂದು ಸಹ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಈ ರೀತಿಯ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಫೋನ್ ಮಾಡಿದ್ರೆ ಸೊ ಎಲ್ಲ ಒಂದು ಡೀಟೇಲ್ಸು ಸಹ ಅವ್ರು ಹೇಳ್ತಾರೆ. ಹಾಗೆ ಮತ್ತು ನಿಮ್ಮ ಮುಖೋಡ ತೊಗೊಂಡೋಗಿ ಕೊಟ್ಟರೆ, ಇಲ್ಲಾಂದರೆ ಸೊ ಹೊಸ್ದಾಗಿ ಮುಖೋಡ ತೊಗೊಂಡ್ರೂ ಸಹ ಮಾಡಿಕೊಡ್ತಾರೆ. ತುಂಬ ಕಡಿಮೆ ಬೆಲೆಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿ ಡೆಕೋರೇಷನ್ ಮಾಡಿಸೋದ್ರಿಂದ ಮಹಾಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣಿಸುತ್ತಾಳೆ ಅಂತಲೇ ಹೇಳ್ಬೋದು. ಮುಖೋಡ ಅಲಂಕಾರ ಮಾಡಿಸ್ತೀವಿ ಅನ್ನೋರು ಸೊ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿಕೊಂಡು ನೀವು ಹೋದರೆ ಸೊ ನಿಮ್ಮ ಮುಖೋಡಕ್ಕೆ ಅವರು ಯಾವ ರೀತಿ ಡಿಸೈನ್ಸ್ ಬೇಕಾದ್ರೂ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಬೆಲೆಗೆ ಮಾಡಿಕೊಡ್ತಾ ಇದ್ದಾರೆ. ಮಹಾಲಕ್ಷ್ಮಿಯ ರೂಪವನ್ನು ನೋಡಬೇಕು ಅನ್ನೋರು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿಕೊಂಡು ನೀವು ಹೋದರೆ ತುಂಬ ಚೆನ್ನಾಗಿ ಮಹಾಲಕ್ಷ್ಮಿ ಮುಖೋಡಕ್ಕೆ ಡೆಕೋರೇಷನ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಲೈಕ್ ಮಾಡಿ. ಕಡೆದಾಗಿ ಯಾವ ರೀತಿ ಮಹಾಲಕ್ಷ್ಮಿ ಕುಂಡಿಸ್ತಾರೆ, ಕಳಶಕ್ಕೆ ಯಾವ ರೀತಿ ರೆಡಿ ಮಾಡಿದ್ದಾರೆ ಅನ್ನೋದು ಸೊ ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ನನ್ನ ವಿಡಿಯೋ ಸದಾ ನೋಡ್ತಾ ಇರಿ. Take care, bye friends.